ಸ್ನೇಹಿತರೆ ನಮಸ್ತೆ, ನಾನು ಶಿರುಗುಪ್ಪ ತಾಲೂಕು ಸಂಘಟನಾ ಕಾರ್ಯದರ್ಶಿ. ನಾವಿವತ್ತು ಇಲ್ಲಿ ಶಿರುಗುಪ್ಪ ರಸ್ತೆ, ಶಿರುಗುಪ್ಪದಲ್ಲಿ ಬಳ್ಳಾರಿ ರಸ್ತೆಯಲ್ಲಿದ್ದೀವಿ. ಲೈವಿನ ಉದ್ದೇಶ, ಲೈವ್ ಮಾಡ್ತಿರೋದು ಅರ್ಥ ಎಲ್ಲ ಗೊತ್ತಾಗಿರುತ್ತೆ ವಿಡಿಯೋ ನೋಡಿ. ನಮ್ಮ ಸಿರುಗುಪ್ಪ ರಸ್ತೆಗಳು ನೋಡಿ ಹೇಗಿದ್ದಾವೆ, ನಮ್ಮ ಜನಗಳ ಓಡಾಟ, ರಸ್ತೆಗಳು ನೀವು ಒಂದ್ಸತಿ ಕಣ್ಣಾರ ಇಡೀ ರಾಜ್ಯ ನೋಡಲಿ ಅಂತೇಳಿ ನಾವೊಂದು ಲೈವ್ ತೊಗೊಂಡಿದ್ದೀವಿ ಇವತ್ತು. ನೋಡಿ ಸ್ನೇಹಿತರೆ, ಇದು ಸುಮಾರು ವರ್ಷದಿಂದ ನಾವಿದೇ ಒಂದು ವ್ಯವಸ್ಥೆಯಲ್ಲಿದ್ದೀವಿ, ಇಂಥ ಒಂದು ಪರಿಸ್ಥಿತಿಯನ್ನು ಅನುಭವಿಸ್ತಿದ್ದೀವಿ. ನಮ್ಮ ಸಿರುಗುಪ್ಪ ಜನತೆಗೆ ಒಂದು ಶಾಪನೋ ಒಂದು ಏನೋ ಒಂದು ಅರ್ಥ ಆಗ್ತಿಲ್ಲ ನಮಗಂತೂ. ಮಳೆ ಬಂದು ರಸ್ತೆ ಗುಂಡಿಗಳೆಲ್ಲ ಹಾಳಾಗಿ ರಸ್ತೆ ಒಡನಾಟಕ್ಕೂ ಸರಿ ಇಲ್ಲ. ಮುಖ್ಯ ಸಿರುಗುಪ್ಪ ತಾಲೂಕು ಪಟ್ಟಣ ಮತ್ತೆ ಹೆಂಗಿದೆ ಅಂದರೆ ನೋಡಿ ಸ್ನೇಹಿತರೆ, ನೀವೇ ನೋಡ್ಬೋದು. ಧೂಳಿನ ನಗರಿ ಅಂತಲೇ ನಮ್ಮ ಸಿರುಗುಪ್ಪ ಅಷ್ಟು ಮರುನಾಮಕರಣ ಮಾಡಿ ನಮ್ಮನ್ನೆಲ್ಲ ಒಂದು ಹೆಸರಿಟ್ಟಿದ್ದಾರೆ ನಮ್ಮ ಸಿರುಗುಪ್ಪ ಜನತೆ.
ಎಲ್ಲ ಹುಡುಗರು
ಯಾಕೆ ಈ ಥರ ಅಂತ ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ನಾವು ಎಲ್ಲ ಸರ್ಕಾರಕ್ಕೆ ನಮ್ಮ ತೆರಿಗೆ ಕಟ್ಟಿ ನಾವು ಇಂಥ ಪರಿಸ್ಥಿತಿಲಿ ಇದೀವಿ ಅಂದರೆ ನಮಗೆ ಒಂದು ಏಸಿಗೆ ಆಗುತ್ತೆ. ಹಂಗಾಗಿ ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ ಇವತ್ತು ಲೈವ್ ಮಾಡಿ ಈ ಒಂದು ಕೆಟ್ಟ ವ್ಯವಸ್ಥೆ, ಒಂದು ಕೆಟ್ಟ ಪರಿಸ್ಥಿತಿಯ ಬಗ್ಗೆ ಮಾತಾಡೋಣ ಅಂತ ಒಂದು ಅಂದ್ಕೊಂಡು ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೋಡಿ ನೀವು ಹೆಂಗೆ ರಸ್ತೆಗಳಿಗೆ ಗಾಡಿ ವಾಹನ ಸಂಚಾರಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಅಂತೇಳಿ.
ರಸ್ತೆ ತಗೊಂಡ್ರೆ ನಿಮ್ಗೆಲ್ಲ ಗಮನಕ್ಕೆ ತಂದೇ ಮಾಡ್ತೀನಿ.
ಹೋಗೋಣ.
ಇಲ್ಲ ಅಣ್ಣ, ನಾವು ಲೈವ್ ಒಂದು ನಿಂತ್ಕೊಂಡು ರಸ್ತೆ ತೋರಿಸಿ ಒಂದು 10 ನಿಮಿಷ 5 ನಿಮಿಷ ಮಾತಾಡ್ತೀವಿ.
ರಸ್ತೆ ಏನಾದರೂ ಅನಾಹುತ ಆಗೋವರೆಗೂ ನಾವು ಎಚ್ಚೆತ್ಕೊಳ್ಳಲ್ಲ, ಅನಾಹುತ ಆದಾಗೆ ನಾವು ಎಚ್ಚೆತ್ಕೊಳ್ಳೋ ಅನ್ನೋ ಸರ್ಕಾರಕ್ಕೆ ಈ ಒಂದು ವಿಡಿಯೋನ ಸಮರ್ಪಣೆ ಏನಂತಾರೆ ಅದನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಿರುಗುಪ್ಪ ಜನತೆ ಇದನ್ನೆಲ್ಲ ನೋಡಿ ಈ ಯಾರಿದ್ದಾರೆ ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ನಾಚಿಕೆ ಆಗೋ ಥರ ನೀವು ಶೇರ್ ಮಾಡಿ ಇದನ್ನ ಈ ವಿಚಾರವನ್ನ ತಿಳಿಸ್ಬೇಕು. ಅಂದ್ರೆ
ನೋಡ್ತಾ ಇರ್ತಾರೆ ಈಗ ಆಲ್ರೆಡಿ ನಮ್ಮ ತೋರಿಸಿದ ನಮ್ಮ ಯುವಕರೆಲ್ಲ ಇಲ್ಲೆಲ್ಲ ರಸ್ತೆ ಹೆಂಗಿದೆ ಅಂದ್ರೆ ಒಂಥರ ಸಾರ್ವಜನಿಕರು ಇಲ್ಲಿ ಸಾರ್ವಜನಿಕರು ಬ್ರೇಕ್ ಡ್ಯಾನ್ಸ್ ಮಾಡ್ದಂಗೆ ಆಗುತ್ತೆ ಇಲ್ಲೆಲ್ಲ ರಸ್ತೆಗಳು. ಅಲ್ಲೆಲ್ಲ ನೋಡಿ ಮಕ್ಕಳು ಮರಿ ಎಲ್ಲ ಎಲ್ಲ ಹೋಗ್ತಾ ಇದಾರೆ. ಇಲ್ಲೇ ಒಂದು ಕಲ್ಯಾಣ ಮಂಟಪ ಬೇರೆ ಇದೆ, ಇಲ್ಲೆಲ್ಲ ಮದುವೆ ಬುದ್ಧಿ ಎಲ್ಲ ತರ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ. ಆದ್ರೆ ಏನಾಗ್ತಾ ಇದೆ ಅಂದ್ರೆ ಈಗ ನಾವು 7 ವರ್ಷ ಆಯ್ತು ಇಲ್ಲಿಗೆ. ಇನ್ನು ಮುಂದೆ ಯಾವ ರೀತಿ ಇನ್ನ ರಸ್ತೆ ಇನ್ನು ಪೂರ ಹದಗೆಟ್ಟ ಇದೆ, ಯಾವ ರೀತಿ ಹದಗೆಟ್ಟದೆ ಅಂತ ನಿಮ್ಗೆ ಲೈವ್ ಮುಖಾಂತರ ತೋರಿಸ್ತೀವಿ. ಹೋಗಿ ಬರೋಣ ಮುಂದೆ ಏನಾದ
ಸ್ನೇಹಿತರೆ ನೋಡ್ಬೋದು, ಮಾತಾಡ್ತೇನೆ ಮಾತಾಡಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಸಿರುಗುಪ್ಪದ ಮುಖ್ಯ ರಸ್ತೆ, ಬಳ್ಳಾರಿ ರಸ್ತೆ, ಮುಖ್ಯವಾದಂಥ NH 150A ರಸ್ತೆ ಇದು. ಈ ರಸ್ತೆ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಎಲ್ಲ ಹದಗೆಟ್ಟು ಹಾಳು ಮಾಡಿ ವ್ಯವಸ್ಥೆನ ಈ ರಾಜಕಾರಣಿಗಳು, ಅಧಿಕಾರಿಗಳು ನಮ್ಮ ಸಿರುಗುಪ್ಪಕ್ಕೆ ಯಾವ ಗತಿ ತಂದಿದ್ದಾರೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಯಾರು ಇಲ್ಲ ಇಲ್ಲಿ ಕೇಳೋರು, ಯಾರು ಪ್ರಶ್ನೆ ಮಾಡೋರೇ ಇಲ್ಲ. ನಾವು ಆಡಿದ್ದೇ ಆಟ, ನಾವು ಮಾಡಿದ್ದೇ ಇದು, ನಾವು ನಮ್ಮದೇ ಸರ್ಕಾರ ಅನ್ನೋ ಒಂದು ಮಟ್ಟದಲ್ಲಿ ಆಗ್ಬಿಟ್ಟಿದ್ದಾರೆ. ದಯವಿಟ್ಟು ಆ ಭ್ರಮೆಯಲ್ಲಿದ್ದರೆ ಅವರು, ಅದು ಅವರ ತಪ್ಪು. ಯಾಕಂದರೆ ಇಂಥದಕ್ಕೆ ಅಂತಲೇ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶಿರುಗುಪ್ಪ ಘಟಕ ನಾವಿದ್ದೀವಿ. ನಾವು ಇಂಥದನ್ನೆಲ್ಲ ಪ್ರಶ್ನೆ ಮಾಡ್ತಾನೆ ಬಂದಿದ್ದೀವಿ ಮುಂಚೆಯಿಂದ, ಸುಮಾರು ವರ್ಷದಿಂದ ಮಾಡಿದ್ದೀವಿ. ನಾವೇನು ಪಾಪ ಮಾಡಿದ್ದೀವೋ ಗೊತ್ತಿಲ್ಲ ಸಿರುಗುಪ್ಪ ಜನತೆ. ನೋಡಿ ಎಂತೆಂಥ ಗುಂಡಿಗಳಿದ್ದಾವೆ. ಅಂದರೆ ಏನಾದರೂ ಅನಾಹುತ ಆದಮೇಲೆ ನಾವು ಎಚ್ಚೆತ್ಕೊಂತೀವಿ ಅನ್ನೋದಾದರೆ ಹಿಂಗೆ ಸ್ನೇಹಿತರೆ ಇದಂತ ನಾವು ಕಟ್ಟಂಥ ತೆರಿಗೆ ಹಣನೆಲ್ಲ ಲೂಟಿ ಮಾಡಿ ಕೋಟಿ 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 ಹಣ ಲೂಟಿ ಮಾಡಿ ನೋಡಿ, ಗುಂಡಿಗಳ, ಸಾವಿನ ಗುಂಡಿಗಳ ಅಥವಾ ಏನಂತ ಗೊತ್ತಾಗ್ತಿಲ್ಲ ನಮಗೆ.
ನಾವು ಅಷ್ಟು ತೋರ್ಸಕ್ಕಾಗಲ್ಲ.
ಇದೆಲ್ಲದನ್ನು ಇನ್ನೂ ನೋಡ್ತಾ ಹೋದ್ರೆ ಸುಮಾರು ಸಿಂಧನೂರು ರಸ್ತೆವರೆಗೂ ಇದೇ ವ್ಯವಸ್ಥೆ ಐತೆ ಇದೆಲ್ಲ. ಹಂಗಾಗಿ ನಾವು ಕಟ್ಟಂತ ತೆರಿಗೆನ ಎಷ್ಟು ಹಾಳು ಮಾಡಿ ಹದಗೆಡಿಸಿದ್ದಾರೆ ಸಿರುಗುಪ್ಪ ತಾಲೂಕನಂತ ನಮ್ಮ ಅಣ್ಣವ್ರು ಹೇಳ್ತಾರೆ, ಕೇಳಿ ಅವ್ರ ಬಾಯಿಂದ.
ನಮಸ್ಕಾರ ಸ್ನೇಹಿತರೆ, ಬಹಳ ದಿನ ಆಯ್ತು ನಾವು KRS party ಕೂಡ ಬಹಳಷ್ಟು ನಾವು ಸಕ್ರಿಯವಾಗಿ ಪಾಲ್ಗೊಳ್ಳಕ್ ಆಗ್ಲಿಲ್ಲ. ಕೆಲವೊಂದು ಕಾರಣಗಳಿಂದ ಯುವಕರು ಕೂಡ ಅಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಂಡು ಜಾಬ್ ಮಾಡ್ಕೊಂಡು ದುಡ್ಕೊಂಡು ತಿನ್ನಕ್ಕಂತ ಹೋಗಿದ್ರು. ಸೊ ಮತ್ತೆ ನಾವು ಕೇಳಾರಿಲ್ಲ ಅಂದ್ಬಿಟ್ರೆ ಸಿರುಗುಪ್ಪದನ್ನು ಯಾರೂ ಕೇಳಾರಿಲ್ದಂಗೆ ಆಗ್ಬಿಡುತ್ತೆ. ಸಿರುಗುಪ್ಪದಲ್ಲಿ ಯಾರು ಕೇಳಾರಿಲ್ದಂಗೆ ಆಗ್ಬಿಡುತ್ತಣ್ಣ. ನಾವ್ ಏನಾದ್ರು ಮಾಡ್ಬೇಕು, ಇಲ್ಲಾಂದ್ರೆ ನಾವು ಬಿಟ್ಬಿಟ್ರೆ ಯಾರು ಕೇಳಲ್ಲ, ಸಿರುಗುಪ್ಪ ಇನ್ನೂ ಅಧೋಗತಿಗೆ ಹೋಗ್ಬಿಡುತ್ತೆ ಅನ್ನೋ ಒಂದು ಮನಸ್ಥಿತಿಯಿಂದ ಮತ್ತೆ ಹುಡುಗರು ಮತ್ತೆ ರೆಡಿಯಾಗಿ ಬಂದ್ರು. ನಾವೊಂದು ಏನಾದ್ರು ಮಾಡೋಣ, ಸಿರುಗುಪ್ಪ ಹೋರಾಟ ಮಾಡೋಣ, ಸಿರುಗುಪ್ಪ ಜನರಿಗೆ ಏನಾದ್ರು ಒಂದು ಅನ್ಯಾಯ ವಿರುದ್ಧ ನಾವು ಪ್ರಶ್ನೆ ಮಾಡೋಣ ಅನ್ನೋ ತರ ಬಂದು ಇವತ್ತೆಲ್ಲ ನಮ್ಮ ಜೊತೆ ಒಂದು ಹೊಸ ಹೊಸಬರಾಗಿ ಒಂದು ಯುವಕರು ಕೂಡ ಕೈ ಜೋಡಿಸಿದ್ದಾರೆ. ಮತ್ತೆಲ್ಲ ನೋಡ್ತೀವಿ ನಾವು ಸಿನಿಮಾದಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಿರ್ತೀವಿ. ಫಸ್ಟ್ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಏಮೈಂದಿ ನಗರಾನಿಕಿ ಅನ್ನೋ ತರ, ಒಂದ್ ಕಡೆ ಹೊಗೆ ಒಂದ್ ಕಡೆ ಧೂಳು ಅನ್ನೋ ತರ. ಅದೇ ತರ ನಮ್ಮ ಸಿರುಗುಪ್ಪ ಪರಿಸ್ಥಿತಿ ಕೂಡ ಹಂಗಾಗ್ಬಿಟ್ಟತೆ. ಮಳೆ ಇಲ್ಲದಾಗ ಧೂಳು, ಮಳೆ ಇದ್ದಾಗ ಈ ತರ ತಗ್ಗು ಗುಂಡಿಗಳು ರಸ್ತೆ. ಆಮೇಲೆ ಏನಾಯ್ತು ಪಾಪ ಸಿರುಗುಪ್ಪ ಜನ ತಲೆ ಕಾಲಕ್ಕೆ ಒಂದ್ ಕಡೆಯಿಂದ ನೋಡಿದ್ರೆ ರೈಸ್ ಮಿಲ್ಗಳಿಂದ ಬರುವಂತ ಒಂದು ಹೊಗೆ, ಆಮೇಲೆ ಇಲ್ಲಿ ನೋಡಿದ್ರೆ ಇಲ್ಲೆಲ್ಲ ರಸ್ತೆಗಳು ತಗ್ಗುಕೊಂಡು ರಸ್ತೆಗಳು.
ಶಾಪ ಇದು, ನಾವು ಪಾಪ ಮಾಡಿಬಿಟ್ಟಿದ್ವಿ ಸಿರುಗುಪ್ಪ ಜನ.
ಆಮೇಲೆ ಏನಾಗತ್ತೆ ಅಂದ್ರೆ ಒಬ್ಬರು ಅಧಿಕಾರ ಕಳ್ಕೊಂಡು 5 ವರ್ಷ ಮತ್ತೊಬ್ಬರು ಅಧಿಕಾರ ಸ್ವೀಕಾರ ಮಾಡಿ 2 ವರ್ಷ 7 ವರ್ಷ ಆದ್ರೂ ಇದೇ ಇದೆ. ಆಮೇಲೆ ಹೆಂಗಾಗ್ಬಿಟ್ಟತೆ ಅಂದ್ರೆ ಇಲ್ಲಿನ ಅಧಿಕಾರಿಗಳು ಕೂಡ ಏನ್ ಮಾಡ್ತಾರೆ, ಒಂದ್ಸಲ ಬೂಟಾಟಿಕೆ ಆಟ ಆಡ್ತಾ ಇದಾರೆ. 1 ಕಿಲೋಮೀಟರ್ ರಸ್ತೆ ಮಾಡಿದಂಗೆ ಮಾಡಿಬಿಡೋದು, ಮತ್ತೆ ಒಂದ್ಸಲ ಏನ್ ಮಾಡ್ತಾರೆ ಮತ್ತೆ ಸ್ಟಾಪ್ ಮಾಡೋದು, ಇಲ್ಲೊಂದು ಅರ್ಧ ಕಿಲೋಮೀಟರ್ ರಸ್ತೆ ತೆಗಿಯೋದು, ಮತ್ತೆ ಇನ್ನೊಂದ್ ಕಡೆ ಹೋಗಿ ರಸ್ತೆ ಹಾಕೋದು. ಏನಾಗುತ್ತೆ ಅಂದ್ರೆ ಎಲ್ಲರಿಗೆ ಆಯ್ತು ಆಯ್ತು ರಸ್ತೆ ಆಗ್ತಾ ಇದೆ, ರೋಡ್ ಕಾಮಗಾರಿ ನಡೀತಾ ಇದೆ, ಇನ್ನೇನು ಇವತ್ತು ಮುಗಿಯುತ್ತೆ ನಾಳೆ ಮುಗಿಯುತ್ತೆ ಅಂತ ಈ ತರನೇ ಒಂದು 7 ವರ್ಷ ದೂಡ್ಕೊಂಡ್ ಮಾಡ್ತಾ ಇಲ್ಲ ಅಂತ ಅವ್ರು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಾರೆ ಏನೋ ಗೊತ್ತಿಲ್ಲ. ಎಲ್ಲ ತರ
ಪ್ಲಸ್ ಸಿರುಗುಪ್ಪ ಜನತೆನ ಮೂರ್ಖರು ಅನ್ಕೊಂಡ್ಬಿಟ್ಟಿದ್ದಾರೆ ಈ ಅಧಿಕಾರಿಗಳು. ಪ್ರಶ್ನೆ ಮಾಡೋರಿಲ್ಲ, ಯಾರು ಇಲ್ಲ.
ಆಮೇಲೆ ನಾವೊಂದು ಈಗೇನಂತಾರಲ್ಲ, ಊರು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಅಂತಾರಲ್ಲ, ನಾವು ಕೂಡ ಈಗ ಸಾರ್ವಜನಿಕರು ಕೂಡ ಗೊತ್ತಿರುತ್ತೆ ನಿಮ್ಗೆಲ್ಲ.
ಹೌದಿಲ್ಲ? ಈಗೆಲ್ಲ ಈಗ ಸಾರ್ವಜನಿಕರು ಕೂಡ ಅವ್ರು ಕೂಡ ಪ್ರಶ್ನೆ ಕೂಡ ಪಾಪ ನೀವು ಎಷ್ಟಾರ ಹೇಳ್ಕೊಂಡ್ರಪ್ಪ ಈ ರಸ್ತೆ ಬಗ್ಗೆ? ಬಹಳ ಸರಿ ಹೇಳ್ಕೊಂಡ್ರಲ್ಲ, ಹೌದಿಲ್ಲ?
ತೋರ್ಸೋಣ,
ಏನಣ್ಣ, ಒಂದು ರೋಡ್ ಬಗ್ಗೆ ಬಹಳ ಸರಿ ಹೇಳ್ತಾ ಇಲ್ಲ.
ಏನಾದ್ರು ಮಾತಾಡ ರೋಡಿನ ಬಗ್ಗೆ ಏನಾದ್ರು ಹೇಳೋಣ ನೀವು.
ರೋಡಿನ ಬಗ್ಗೆ ಏನೈತೆ ಹೇಳಿ ಹೇಳಿ ಸಾಕಾಯ್ತು, ನಾವು ನೋಡಿ ನೋಡಿ ಸಾಕಾಯ್ತು.
ಎಲ್ಲಾರು ಬರ್ತಾರೆ, ಎಲ್ಲಾರು ಹೇಳಿ ಹೇಳಿ ಸಾಕಾಗ್ಬಿಟ್ಟು ಹೆಂಗಂದ್ರೆ ಇದ್ರು ಸರಿ ಬಿಡಪ್ಪ, ನಾವ್ ಏನು ಮಾಡಿದ್ರೆ ಈ ರಸ್ತೆನೇ ಆಗೋದಿಲ್ಲ.
ಎಲ್ಲರಿಗೆ ಸ್ನೇಹಿತರೆ ಹೆಂಗಾಗಿದೆ,
ಎಲ್ಲ ಹೆಂಗಾಗ್ಬಿಟ್ಟಂದ್ರೆ ನಾವು ಎಲೆಕ್ಷನ್ ಬರ್ತೇವೆ, 500 ರೂಪಾಯಿ ದುಡ್ಡು ಹಾಕ್ತೀವಿ, ಮತ್ತೆ ಓಟ್ ಹಾಕ್ತಾರೆ ಜನರು ನಾವು ಮೂರ್ಖರು ಮಾಡ್ತೀವಿ.
ಎಲ್ಲ ವಕೀಲರು ಕೂಡ ಸಾಕು ಮಾಡ್ಕೊಂಡ್ಬಿಟ್ರು. ವಕೀಲರು ಕೂಡ ಅಲ್ಲಿ ಸ್ಟ್ರೈಕ್ ಮಾಡಿದ್ರಲ್ಲ ಕೋರ್ಟ್ ಹತ್ರ,
ಹಾ, ವಕೀಲರು ಸ್ಟಾಕ್ ಮಾಡಿದ್ರು, ವಕೀಲರು ಮಾಡಿದ್ರು, ಎಲ್ಲ ಸಂಘಟನೆಯವರು ಮಾಡಿದ್ರು, ಎಲ್ಲಾ ಮಾಡಿದ್ರು.
ಎಲ್ಲ ಸಂಘಟನೆಗಳು, ಹಲವಾರು ವಿವಿಧ ಸಂಘಟನೆಗಳು ಎಲ್ಲರೂ ಮಾಡಿದ್ದಾರೆ.
ಶಾಮಿಯಾನ ಹಾಕಿ ಎಲ್ಲ ಸ್ಟ್ರೈಕ್.
ಇಲ್ಲಿ ಯಾಕೆ ಇವ್ರಿಗೆಲ್ಲ ರಾಜಕಾರಣಿಗಳು ಯಾಕೆ ದಮ್ಮಿಲ್ಲ ಅನ್ಸುತ್ತೆ. ಒಂದು ಎದೆ ಬಿಗಿಪಟ್ಟು ಹಿಡ್ಕೊಂಡು ಕೇಳಲಾರ್ದಂಗೆ ಒಂದು ಅವ್ರಿಗೇನೋ ಒಂದು ದಮ್ಮಿಲ್ಲ ಅನ್ಸುತ್ತೆ.
ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಟಿದ್ದಾರೆ ಸ್ನೇಹಿತರೆ. ಹೌದು,
ಯಾಕಂದ್ರೆ ಏನು ಅಷ್ಟು ಒಂದು 6 ತಿಂಗಳು ಏನೋ ಒಂದು ಸಮಸ್ಯೆ ಆಗೈತೆ ಅಂದ್ರೆ 6 ತಿಂಗಳು ಒಂದು ವರ್ಷ ಲೇಟ್ ಆಗ್ಬೋದು. ಆದ್ರೆ ಕನಿಷ್ಠ ಒಂದು 10 ವರ್ಷ ಆಗಕ್ ಬಂತು. ಇದೇ ರಸ್ತೆಯಲ್ಲಿ ನಾವು ಹಿಂಗೇ ಕಳ್ಕೊಂಡು ಹೋಗ್ತಾ ಇದೀವಿ. ಇದು ಹಲವಾರು ಈಗ ಈ ರೋಗ ರುಜಿನಗಳಿಗೆ ಕಾರಣ ಆಗ್ತದೆ. ಕ್ಯಾನ್ಸರು, ಅಲ್ಸರು ಅಂತ ಹಲವಾರು ರೋಗಗಳಿಗೆ ಕಾರಣ ಆಗ್ತದೆ.
ನಮ್ಮ ಸಿರುಗುಪ್ಪ ಜನತೆಗೆ ಇದೇ ಧೂಳಿಗೆ ಓಡಾಡಿದಕ್ಕೆ 5 ವರ್ಷ ಆಯಸ್ಸು ಕಮ್ಮಿ ನಮಗೆ. ಯಾಕಂದ್ರೆ ಧೂಳಿಗೆ ಓಡಾಡಂತ ವ್ಯಕ್ತಿಗಳಿಗೆ ಈ ಕನಿಷ್ಠ ನಾವು 5ರಿಂದ 6 ವರ್ಷ ಹಬ್ಬ ಬಂದ್ರೆ ಲೀಗಲ್ ಆಗಿ ತಗೊಂಡ್ರೆ 6 ವರ್ಷ ನಾವು ಹಿಂಗೆ ಓಡಾಡ್ಬೇಕು ಇದೇ ಪರಿಸ್ಥಿತಿಲಿ. ಹಂಗಾಗಿ ನಮಗೆ 5 ವರ್ಷ ಆಯಸ್ಸು. ಸಾಮಾನ್ಯವಾಗಿ ಏನ್ ನಮ್ಗೆ 60 ವರ್ಷ ಐತಲ್ಲ, ಈ ಸಿರುಗುಪ್ಪ ಜನತೆಗೆ 5 ವರ್ಷ ಆಯಸ್ಸು ಕಮ್ಮಿ ಆಗಿದೆ. ಯಾಕಂದ್ರೆ ಅದಕ್ಕೆ ಮುಖ್ಯ ಕಾರಣ ಇದೇ ಧೂಳು, ಈ ರಸ್ತೆನೆ. ಧೂಳಿಗೆ ಓಡಾಡಿದ್ರೆ ಮನುಷ್ಯ, ಯಾವುದೇ ಮನುಷ್ಯನಿಗೆ ಆಯಸ್ಸು ಜಾಸ್ತಿ ಇರೋದಿಲ್ಲ. ಇದು ಸಿರುಗುಪ್ಪ ಜನತೆಗೂ ಗೊತ್ತು. ಹಂಗಾಗಿ ಎಲ್ಲ ಸಂಘಟನೆಯವರು, ನಾವು ಸಾಮಾನ್ಯ ಜನರು ಎಲ್ಲರೂ ಬೇಸತ್ಕೊಂಡು ನಾವು ಎಲ್ಲ ಹೋರಾಟಗಳನ್ನ, ಪ್ರಶ್ನೆಗಳನ್ನ ಮಾಡಿದ್ರು ಕೂಡ ಈ ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟಂತ ಸರ್ಕಾರ, ಈ ಸ್ಥಳೀಯ ಅಧಿಕಾರಿಗಳು ಇವತ್ತು ನಾಚಿಕೆ ಇದ್ರು ಅವ್ರ ಮನೆಯವ್ರು ಯಾರಾದ್ರೂ ಅವ್ರಿಗೆ ಅನಾಹುತ ಆದ್ರೆ, ಅವ್ರು ಯಾರೋ ಅವ್ರ ಮನೇಲಿ ಯಾರಾದ್ರೂ ತೀರ್ಕೊಂಡಾಗ ಅವತ್ತು ಅವರಿಗೆ ಅರ್ಥ ಇಂಥ ಕಷ್ಟ ಗೊತ್ತಾಗುತ್ತೆ ಹೊರತು ಸಾಮಾನ್ಯವಾಗಿ ಇಂಥ ದೊಡ್ಡ ವಿಚಾರನ ಇದು ಎಂತದಂದ್ರೆ, ಇದು ಮುಖ್ಯ ರಸ್ತೆ, ಇದು ಬೀದರ್ ಟು ನಮ್ಮ ಕರ್ನಾಟಕ ಇಂದ ಏನೈತಲ್ಲ, ಕರ್ನಾಟಕ ತುತ್ತ ತುದಿ ಬೀದರ್ ಇದೆ ಅಲ್ಲ, ಆ ಬೀದರಿಂದ ಈ ನಮ್ಮ ದಕ್ಷಿಣ ಕರ್ನಾಟಕ ಏನೈತೆ ಚಾಮರಾಜನಗರ, ಅಲ್ಲಿಗೆ ಹಾದು ಹೋಗುವಂತ ಮುಖ್ಯ ರಸ್ತೆ ಇದು. ಕರ್ನಾಟಕದ ಅತ್ಯಂತ ಹಳೆ ರಸ್ತೆ ಇದು. ಇಂಥ ರಸ್ತೆನ ಸಿರುಗುಪ್ಪದಲ್ಲಿ ನಮ್ಮ ಜನತೆ 9 ವರ್ಷ ಹತ್ರ ಬೇಡ, ಎಲ್ಲ ತೆಗೆದು ಬೇಡ, 6 ವರ್ಷದಿಂದ ಇದೇ ಸಮಸ್ಯೆ, ಇದೇ ಗುಂಡಿ, ಇದೇ ಹಳ್ಳ, ಇದೇ ನೀರು, ಇದೇ ಧೂಳ, ಇದೇ ಹಿಂಗೆ. ನಾವೇನ್ ಪಾಪ ಮಾಡಿದ್ವಿ? ನಾವೇ ತೆರಿಗೆ, ನಾವೇ ಟ್ಯಾಕ್ಸು, ನಾವೆಲ್ಲ ಕಟ್ತಾ ಇದೀವಲ್ಲ. ಎಲ್ಲ ಬೇರೆ ತಾಲೂಕುಗಳಲ್ಲಿ ಎಲ್ಲ ರಸ್ತೆ ಇಲ್ಲ, ನಮ್ಗೆ ಯಾಕಿಲ್ಲ? ನಾವೇನ್ ತೆರಿಗೆ ಕಟ್ತಾ ಇಲ್ಲ, ನಾವೇನ್ ಏನಾದ್ರು ಮಾಡ್ತಾ ಇಲ್ಲ ಅಂದ್ರೆ ಈ ಅಧಿಕಾರಿಗಳು, ಈ ಯಾರು
ರಾಜಕಾರಣಿಗಳು.
ರಾಜಕಾರಣಿಗಳು, ಇವರೆಲ್ಲ ನಮ್ಗೆ ಏನಂದ್ರೆ ಇವ್ರು ಮೂರಕ್ಕೂ ಈ ಸಿರುಗುಪ್ಪ ಜನ ಕೇಳಲ್ಲ. ಇಷ್ಟೇ ಇವರು. ಎಲೆಕ್ಷನ್ ದಿನ ಒಂದ್ 2000 ರೂಪಾಯಿ, 1500 ರೂಪಾಯಿ, 1000 ರೂಪಾಯಿ ಕೊಟ್ಬಿಟ್ರೆ ಮುಗಿತು ಇವ್ರದ್ದು ಬಾಳೆವು. ಇಲ್ಲ, ಇದು ತಪ್ಪು ಕಲ್ಪನೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ಇದಕ್ಕಂತಾನೆ ಇದೀವಿ. ಇವತ್ತು ನಾವು ಒಂದ್ ವರ್ಷ ನಾವು ಗ್ಯಾಪ್ ಆಗಿದೀವಿ, 3 ವರ್ಷದಿಂದ ಇದೇ ಹೋರಾಟ ಮಾಡ್ಕೊಂಡ್ ಬಂದಿದೀವಿ. ಈಗ ಮತ್ತೆ ನಮ್ಮ ವೈಯಕ್ತಿಕ ಕಾರಣದಿಂದ ಗ್ಯಾಪ್ ಆಗಿದ್ದೀವಿ. ಇನ್ನು ಮೇಲೆ ಇಂಥದ್ದು ಯಾವುದೇ ರೀತಿಯಿಂದ ಆಟಗಳು ನಡೆಯಲ್ಲ. ನಾವು ಅಧಿಕಾರಿಗಳಿಗೆ, ಈ ಸ್ಥಳೀಯ ಯಾರಿದ್ದಾರೆ ಈ ರಾಜಕಾರಣಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದೇ ರೀತಿ ಮತ್ತೆ ರಿಪೀಟ್ ಆದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಇಂಥದ್ರ ವಿರುದ್ಧನೇ ನಾವಿದ್ದೀವಿ. ಇದನ್ನು ಮುಂದಿನ ಭಾಗವಾಗಿ ಅಣ್ಣವ್ರು ಮಾತಾಡಿದ್ರೆ ಅವ್ರ ಬಾಯಿಂದ ಕೂಡ ಕೇಳ್ತೀವಿ.
ಈಗ ಎಷ್ಟೋ ಜನ ಇಲ್ಲಿದ್ದ ಅಧಿಕಾರಿಗಳಾಗಿರ್ಬೋದು, ಕೆಲವು ಉದ್ಯಮಿಗಳಾಯ್ತು, ಊರೇ ತೊರೆಯಕತ್ತಿರ್ತಾರೆ, ಊರು ಬಿಟ್ಟು ಬೇರೆ ಕಡೆ. ಯಾಕಂದ್ರೆ ಅವ್ರು ಹಲವಾರು ಡಸ್ಟ್ ಅಲರ್ಜಿಗಳಿಂದ ನ್ಯೂಮೋನಿಯಾ ಮತ್ತು ಇನ್ನಿತರ ಹಲವಾರು ಕಾಯಿಲೆಗಳು ಅನುಭವಿಸ್ತಿದ್ದಾರೆ. ಹಂಗಾಗ್ಬಿಟ್ಟು ಆದಷ್ಟು ಬೇಗ ಕೇಳ್ತಾರ ಹೋಗ್ತಾರ ಅಂತೇಳಿ. ಯಾಕಂದ್ರೆ ನ್ಯಾಯವಾದಿಗಳಿಗೆ ನೀವು ಬಗ್ಗಿಲ್ಲ, ವಕೀಲರ ಸಂಘದವರಿಗೆ ಬಗ್ಗಿಲ್ಲ, ನಮ್ಮ ಏನೈತೆ ಸಂಘ ಸಂಸ್ಥೆಯವರಿಗೂ ಬಗ್ಗಿಲ್ಲ. ಆದಷ್ಟು ಬೇಗ ಈಗಲಾದ್ರೂ ಎಚ್ಚೆತ್ಕೊಂಡು ಸ್ವಲ್ಪ ಬೇಗ ಆದಷ್ಟು ಬೇಗ ರಸ್ತೆ ಕಾಮಗಾರಿನ ಪೂರ್ಣಗೊಳಿಸಬೇಕಂದೇಳಿ ತಮ್ಮಲ್ಲಿ ಸಿರುಗುಪ್ಪ ತಾಲೂಕಿನ ಜನರ ಪರವಾಗಿ ನಾವು ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ KRS.
Finish ಮಾಡಿ.